ಅದೇ ರೀತಿ ರೇಡಿಯೋ ಆಂಕಾಲಜಿಸ್ಟ್ ಆದಂತ ನಾವು ನಮ್ಮ ಸಂಸ್ಥೆಯ ಮಾಲೀಕರು, ಚೇರ್ಮನ್ ಆದಂತಹ ಡಾಕ್ಟರ್ ಸಾಂಬಶಿವ ಅವ್ರನ್ನ ಬರಬೇಕು ಅಂತ ಕೇಳ್ಕೊಂಡ್ವಿ. ಅವರು ತುಂಬ ಜೋರಾದ ಚಪ್ಪಾಳೆ ಮುಖಾಂತರ ಈ ಕಾರ್ಯಕ್ರಮವನ್ನ. ಮೇಡಮ್, ಸರ್, ಈ ಕಡೆ ಬಂದ್ಬಿಡಿ ಸರ್, ಮೆಟ್ಟಿಗೆ. ಸರ್, ಇಲ್ಲಿ ಬನ್ನಿ.
ಕೆಆರ್ಪುರದ ಶ್ರೀ ಲಕ್ಷ್ಮೀ ಗ್ರೂಪ್ ಆಫ್ ಆಸ್ಪತ್ರೆಯ ವತಿಯಿಂದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಶಿಬಿರವನ್ನು ಆಸ್ಪತ್ರೆ ಮಾಲೀಕರಾದ ಡಾಕ್ಟರ್ ಸಾಂಬಶಿವ, ಡಾಕ್ಟರ್ ಜಯಮಾಲಾ, ಆಸ್ಪತ್ರೆಯ ಸಿಇಒ ರಾಘವೇಂದ್ರ ಸುಂಡ್ರಹಳ್ಳಿ, ವೈದ್ಯರುಗಳಾದ doctor Manjunath, doctor Sandeep, doctor Akshata, doctor Santosh, doctor Sandhyarani Reddy, doctor Ashita, doctor Mrinalini, doctor Santosh ಮತ್ತು ಲಕ್ಷ್ಮೀ ಆಸ್ಪತ್ರೆಯ ಸಮೂಹ ಸಿಬ್ಬಂದಿಗಳು ಸೇರಿ ಜ್ಯೋತಿ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಜೋರಾದ ಚಪ್ಪಾಳೆ ಮುಖಾಂತರ ಈ ಕಾರ್ಯಕ್ರಮವನ್ನ
ಸುಮಾರು ಮುನ್ನೂರಕ್ಕೂ ಹೆಚ್ಚು ಸಾರ್ವಜನಿಕರು ಶಿಬಿರದ ಸದುಪಯೋಗ ಪಡೆದುಕೊಂಡರು. ಶಿಬಿರದ ಸಂಬಂಧ ಆಸ್ಪತ್ರೆಯ ಮಾಲೀಕರು, ವೈದ್ಯರುಗಳು ಮಾಧ್ಯಮಗಳೊಂದಿಗೆ ಆರೋಗ್ಯ ಶಿಬಿರದ ಸದುದ್ದೇಶದ ಬಗ್ಗೆ ತಿಳಿಸಿದರು.
ಕಾರ್ಯಕ್ರಮವನ್ನ.
ನಮಸ್ಕಾರ, ನಾನು doctor Sambashiva, medical director, Shri Lakshmi hospital ಗ್ರೂಪ್ನ ಮುಖ್ಯ ಚೇರ್ಮನ್ನು. ಈ ದಿನ ನಾವು ಉಚಿತ ಆರೋಗ್ಯ ಶಿಬಿರವನ್ನು ಆಚರಿಸ್ತಾ ಇದ್ದೇವೆ. ಇದರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಜನರಲ್ಲಿ ಆರೋಗ್ಯದ ಬಗ್ಗೆ ಅರಿವು ಮೂಡಿಸೋದು ಮತ್ತು ನಮ್ಮಲ್ಲಿ ಸಿಗುವಂಥ ಉಚಿತವಾದ ಡಯಾಲಿಸಿಸ್ ಆಗಲಿ ಮತ್ತು ಕಡಿಮೆ ದರದಲ್ಲಿ ಮಾಡುವಂಥ ಎಲ್ಲ ಕೆಲವು ಆರೋಗ್ಯದ ಟ್ರೀಟ್ಮೆಂಟ್ಗಳನ್ನು ಜನರಿಗೆ ಅರಿವು ಮೂಡಿಸೋದೇ ಮುಖ್ಯ ಉದ್ದೇಶ. ಅದಲ್ದಿರ ಸು ನಮ್ಮ ಲಕ್ಷ್ಮೀ ಗ್ರೂಪಿನ ಮುಖ್ಯ ಇನ್ನೊಂದು ಉದ್ದೇಶ ಏನು ಅಂತ ಹೇಳಿದ್ರೆ, give all super speciality treatments at affordable and ಕಡಿಮೆ ದರದಲ್ಲಿ ಕೊಡ್ತೀವಿ ಅಂತ ಹೇಳಿಬಿಟ್ಟು ಇದನ್ನು ಜನರಲ್ಲಿ ಒಂದು ಅರಿವು ಮೂಡಿಸೋದು ಮತ್ತು ಒಂದು ಆರೋಗ್ಯದ ಬಗ್ಗೆ ಒಂದು ಎಜುಕೇಷನ್ ಕೊಡೋದೇ ನಮ್ಮ ಮುಖ್ಯ ಉದ್ದೇಶ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸಂದೀಪ್ ಅಂತ, so chairman of Amma Cardio Care and chief cardiologist and head of the department, Srilakshmi Super Speciality Hospital, K R ಪುರಮಲ್ಲಿ. ಇವತ್ತೇನೆಂದರೆ, so we are doing medical camp in all the departments, especially as a cardiac. So angiogram ತುಂಬ ಕಡಿಮೆಗೆ ಮಾಡ್ತಾ ಇದ್ದೀವಿ, ಡಬಲ್ ನೈನ್ ಡಬಲ್ ನೈನ್. ಮತ್ತು ಈಗೇನಂದರೆ ಹಿಂಗೊಂದು ಇ ಸಿ ಜಿ, ಎಕೋ ಆಗಲಿ, ಸೊ ಎಲ್ಲ ಪೂರ್ತಿಯಾಗಿ. So we are keeping the society in our heart and we are keeping for a less cost. So today everyone can utilise the opportunity. ಯಾಕಂದರೆ ತುಂಬ ಜನಕ್ಕೆ ಅವ್ರಿಗೆ ಒಳಗಡೆ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತಲೂ ಗೊತ್ತಾಗಲ್ಲ. ಸಡನ್ನಾಗಿ ನಡೆದುಕೊಂಡು ಹೋಗುವಾಗ, ತಿಂತಾ ಇರುವಾಗ ಸಡನ್ನಾಗಿ ಜೀವನಾನೇ ಹೋಗುತ್ತೆ ಅವ್ರಿಗೆ. ಬಟ್ ಒಳಗಡೆ ಈ ಪ್ರಾಬ್ಲಮ್ ಇರ್ಬೋದು ಅಂತಲೂ ಅವ್ರಿಗೆ ತು- ಜಾಸ್ತಿ ಜನ ಗೊತ್ತೇ ಇರಲಿಲ್ಲ. ಈಗ ಏನಂದರೆ, ಈ ಮೆಡಿಕಲ್ ಕ್ಯಾಂಪಿಂದ ನಮ್ಮ ಉದ್ದೇಶ ಏನಂದರೆ, ಅಟ್ಲೀಸ್ಟ್ ಅವ್ರಿಗೆ ಗೊತ್ತಾಗ್ಬೋದು, ಸೊ ಅವ್ರಿಗೆ ಒಳಗಡೆ ಏನಾದರೂ ಇದೆಯಾ ಇಲ್ಲ ಅಂತ. So E C G, echo, ಅಕಸ್ಮಾತು ಎಕೋದಲ್ಲಿ, ಇ ಸಿ ಜಿದಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೆ ನಾವು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು, ಅದರಲ್ಲೂ ವ್ಯತ್ಯಾಸ ಇದ್ದರೆ ನಾವು ಖಂಡಿತ ಆ್ಯಂಜಿಯೋಗ್ರಾಮ್ನು ಮಾಡ್ತೀವಿ. ಸೊ ನಮ್ಮ ಉದ್ದೇಶ ಏನಂದರೆ, ಅತಿ just we are giving for a low cost because ಎಲ್ಲರಿಗೂ.
ಉಪಯೋಗ ಆಗಲಿ ಅಂತ ಅಷ್ಟೇ. So everyone can utilise this opportunity and we with all our experience, ನಾನು ಲಂಡನಲ್ಲಿ ಮಾಡಿದೆ ಮತ್ತು ಜಯದೇವ, ಮಣಿಪಾಲ್, ನಾರಾಯಣಲ್ಲಿ ಮಾಡಿದೆ, but I am very happy to work with Lakshmi Group of Hospitals. ಈಗ ಈಗ ಏನಂದರೆ, ಎಲ್ಲರ ಉದ್ದೇಶ ಏನಂದರೆ, we will serve the society ಅಂತ ಇದ್ದೀವಿ. So today are ready for that. So ಇವತ್ತು ನಾವು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಎಷ್ಟು ಜನ ಬಂದ್ರೇನು ನಾವು ನೋಡಿಬಿಟ್ಟು ಕಳಿಸ್ತೀವಿ. So thank you, thank you. ನೀವು ಎಲ್ಲ ಈ ಆಪರ್ಚುನಿಟಿ, ನೀವು ಮೀಡಿಯಾ ಅವ್ರಿಗೂ ನಮಸ್ಕಾರ, ಯಾಕಂದರೆ without you we are not there. So thank you, thank you everyone.
ಎಲ್ಲರಿಗೂ ನಮಸ್ತೆ. ನಾನು ಡಾಕ್ಟರ್ ಮಂಜುನಾಥ್ ಅಂತ, physician and diabetologist, Srilakshmi Super Speciality Hospital, K R Puram. ಇವರು ಡಾಕ್ಟರ್ ಅಕ್ಷತಾ ಅಂತ, physician and diabetologist at Super Speciality Hospital, K R Puram. ಇವತ್ತು ನಾವು ಶ್ರೀಲಕ್ಷ್ಮಿ ಗ್ರೂಪ್ ಆಫ್ ಹಾಸ್ಪಿಟಲ್ಸಿಂದ ಒಂದು ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಇದು ಮುಖ್ಯ ಉದ್ದೇಶ ಏನಂದರೆ, ಸರ್ಕಾರ ಅಷ್ಟೇ ಅಲ್ಲ, ಸರ್ಕಾರಿ ಹಾಸ್ಪಿಟ್ಲ್ಗಳು ಅಷ್ಟೇ ಅಲ್ಲ, ಇದು ನಮ್ಮ ವೈದ್ಯರು ಹಾಗೂ ನಮ್ಮ ಈಗ ಪ್ರೈವೇಟ್ ಆಸ್ಪತ್ರೆಯಲ್ಲಿ ಅವರ ಕರ್ತವ್ಯ ಕೂಡ ಜನರಲ್ಲಿ ಒಂದು ಆರೋಗ್ಯ ಮೇಲೆ ಒಂದು ನಾವು ಇಂಪಾರ್ಟೆನ್ಸನ್ನು ಹೇಳ್ಕೊಡ್ಬೇಕಾಗ್ತದೆ. ಅದಕ್ಕೋಸ್ಕರನೇ ಇದೊಂದು ಉಚಿತ ಆರೋಗ್ಯ ಶಿಬಿರ ಹಮ್ಮಿಕೊಂಡಿದ್ದೀವಿ. ಇದನ್ನೆಲ್ಲರೂ ಯುಟಿಲೈಸ್ ಮಾಡಿಕೊಂಡು ಆರೋಗ್ಯ ಮೇಲೆ ಜಾಸ್ತಿ ಕಾಳಜಿ ವಹಿಸಿ ಎಲ್ಲರ ಆರೋಗ್ಯ ಚೆನ್ನಾಗಿರಲಿ ಅಂತ ಕೇಳ್ಕೊತೇನೆ. Thank you.
ನಮಸ್ಕಾರ, ನಾನು doctor Sandhyarani Reddy, Srilakshmi group of hospital ಇದರಲ್ಲಿ ಹೆರಿಗೆ ಮತ್ತು ಸ್ತ್ರೀ ರೋಗ ಮತ್ತು ಪ್ರಸೂತಿನಲ್ಲಿ ಎಕ್ಸ್ಪರ್ಟ್ ಎಕ್ಸ್ಪರ್ಟ್ ಮಾಡ್ತಾಯಿದ್ದೀವಿ. ಈ ಒಂದು ಬ್ರ್ಯಾಂಚಲ್ಲಿ ನಾನು ಗೈನಕಾಲಜಿಸ್ಟು. ನನ್ನ ಪಕ್ಕದಲ್ಲಿ ಡಾಕ್ಟರ್ ಅಶಿತಾ ಅಂತ, ಅವರು ಗ ಗೈನಕಾಲಜಿಸ್ಟ್ ಕನ್ಸಲ್ಟೆಂಟು. ನಾವಿಬ್ಬರು ಇಲ್ಲಿ ಕನ್ಸಲ್ಟೆಂಟ್ಸ್ ಆಗಿ ವರ್ಕ್ ಮಾಡ್ತಾಯಿದ್ದೀವಿ. ಇನ್ನೂ ಒಬ್ಬರು ಡಾಕ್ಟರ್ ಜಯಶ್ರೀ ಅಂತ, ಅವರು ಕನ್ಸಲ್ಟೆಂಟಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಶ್ರೀಲಕ್ಷ್ಮಿ ಗ್ರೂಪ್ ಆಫ್ ಹಾಸ್ಪಿಟಲ್ಸಲ್ಲಿ ಮದರ್ ಆ್ಯಂಡ್ ಚಿಲ್ಡ್ರನ್ ಸೆಕ್ಷನ್ನಲ್ಲಿ ನಾವು one stop clinic, one stop program ಅಂತ ಕೊಡ್ತಾಯಿದ್ದೀವಿ. ಸ್ಕ್ಯಾನಿಂಗು, ಹೆರಿಗೆ, ಇನ್ಫರ್ಟಿಲಿಟಿ ಇವ್ಯಾಲ್ಯೂಯೇಷನ್ನು ಮತ್ತು ಹೆರಿಗೆ ಇದರಲ್ಲಿ normal delivery, caesarean section, emergency ಎಲ್ಲನೂ round the clock one stop ಥರ ನಾವಿಲ್ಲಿ ಮಾಡಿ ಕೊಡ್ತಾ ಇರೋದ್ರಿಂದ ನಾವಿನ್ನೂ ಯಾರ ಕಣ್ಣು ಕಣ್ಣಲ್ಲೂ ಇನ್ನೂ ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂತ ನಮ್ಮ ಒಂದು ಇದಿದೆ. ಈ ಮುಖಾಂತರ ನಾವು ನಿಮ್ಮಲ್ಲಿ ಪಬ್ಲಿಕ್ಕಲ್ಲಿ ಕಳಕಳಿಯಿಂದ ಬೇಡ್ಕೊಳ್ಳೋದೇನು ಅಂದರೆ, ನೀವು ಈ ಒಂದು ಆಪರ್ಚುನಿಟಿನ ಯುಟಿಲೈಸ್ ಮಾಡಿಕೊಂಡು ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿದರೆ ಒಳ್ಳೆಯ ಸಮಾಜ, ಒಳ್ಳೆಯ ಆರೋಗ್ಯ, ಇದು ನಮ್ಮ ಇಂಟೆನ್ಷನ್ಸ್. ಸೊ ನಮ್ಮ ಸೇವೆಗಳು ನಿಮ್ಮ ತನಕ ರೀಚ್ ಆಗಲಿ ಅಂತ ಹೇಳ್ಬಿಟ್ಟು ನಾವು ಆಶಿಸ್ತಾ ಇದನ್ನು. Thank you.
ನಮಸ್ಕಾರ, ರಾಘವೇಂದ್ರ ಸುಂಟ್ರಳ್ಳಿ, C E O Shri Lakshmi group of ಹಾಸ್ಪಿಟಲ್ನ ಸಂಸ್ಥೆಯಲ್ಲಿ ಕೆಲಸ ಮಾಡ್ತದೆ. ಈ ದಿನ ತುಂಬ ಸಂತೋಷ ಆಗುತ್ತೆ, ಯಾಕೆಂದರೆ ಒಂದು ಉಚಿತ ಮೆಗಾ ಕ್ಯಾಂಪನ್ನು ಕೆ ಆರ್ ಪುರಂ ಭಾಗದಲ್ಲಿ ಕೆ ಆರ್ ಪುರಂ ಸುತ್ತಮುತ್ತಲಿನ ನಾಗರಿಕರಿಗೋಸ್ಕರ ಇಟ್ಕೊಂಡಿದ್ದೀವಿ. ಯಾಕಂದರೆ ದಿನನಿತ್ಯ ನೀವು ನೋಡ್ತಾ ಇರ್ತೀರ, ಈ ವಾತಾವರಣ ಬದಲಾವಣೆ ಇರ್ಬೋದು, ಜನರಲ್ಲಿ ಇನ್ನೂ ಜಾಗೃತಿ ಸ್ವಲ್ಪ ಕಡಿಮೆ ಇದೆ ಆರೋಗ್ಯದ ಬಗ್ಗೆ. ಸೊ ಹಾಗಾಗಿ ಈ ರೀತಿಯ ಶಿಬಿರಗಳು ನಡೆಯೋದ್ರಿಂದ ಜನರಲ್ಲಿ ಜಾಗೃತಿ ಹೆಚ್ಚಾಗುತ್ತೆ. ಸೊ ಆ ಕಾರಣಕ್ಕೋಸ್ಕರ ಇವತ್ತು ಉಚಿತ ಕ್ಯಾಂಪನ್ನು ನಾವು ಆಯೋಜನೆ ಮಾಡಿದ್ದೀವಿ. ಇವತ್ತೇನು ಕಾರ್ಡಿಯಾಲಜಿ ಇರ್ಬೋದು, ಇವತ್ತು ಗೈನಕಾಲಜಿಸ್ಟ್ ಇರ್ಬೋದು, ಇವತ್ತು ಆರ್ಥೋಪೆಡಿಕ್ ಮತ್ತು ಜನರಲ್ ಮೆಡಿಸಿನ್, ಡಯಾಬಿಟಾಲಜಿಸ್ಟ್, ಹಾಗೆ ಪಿಡಿಯಾಟ್ರಿಕ್ ಹಾಗೂ ಜನರಲ್ ಸರ್ಜರಿ, ಇವು ಇಷ್ಟು ವಿಭಾಗದಲ್ಲಿ ಕೂಡ ಉಚಿತವಾಗಿ ಇವತ್ತು ಜನರನ್ನ ಈ ಶಿಬಿರದಲ್ಲಿ ನೋಡುವಂಥ ಒಂದು ಪ್ರಯತ್ನ ಮಾಡ್ತಿದ್ದೀವಿ. ಮತ್ತು ಜನರಿಗೆ ಇದರಲ್ಲಿ ಏನಾದರೂ ತೊಂದರೆಗಳು ಕಂಡುಬಂದಲ್ಲಿ ರಿಯಾಯಿತಿ ದರದಲ್ಲಿ ಅವರ ಈ ಸದುಪಯೋಗನ ಪಡ್ಕೊಳ್ಳುವಂಥ ವ್ಯವಸ್ಥೆಯನ್ನು ನಮ್ಮ ನಮ್ಮ ಸಂಸ್ಥೆಯಿಂದ ಮಾಡಿದ್ದೀವಿ. ಮತ್ತು ವಿಶೇಷವಾಗಿ ಬಡವರಿಗೆ ಮತ್ತು ಯಾರಿಗೆ ನೀಡಿದೆ ಸರ್ವೀಸು ಅಂಥವ್ರಿಗೆ ಅಫೋರ್ಡೆಬಲ್ ಅಲ್ಲಿ ಸಿಗಬೇಕು ಅಂತೇಳಿ ನಾವು ಬಿ ಪಿ ಎಲ್ ಕಾರ್ಡ್ ಒಂದು ವ್ಯವಸ್ಥೆಯನ್ನು ಇಟ್ಟಿದ್ದೇವೆ. ಆಂಧ್ರದ ವೈ ಎಸ್ ಆರ್ ಸ್ಕೀಮ್ ಇದೆ, ಕರ್ನಾಟಕದಲ್ಲಿ ಇರ್ತಕ್ಕಂಥ B B M P health scheme ಇದೆ, E S I C scheme ಇದೆ, ಯಶಸ್ವಿನಿ ಸ್ಕೀಮ್ ಇದೆ. ಅದೇ ರೀತಿ ಎಲ್ಲ ಪ್ರೈವೇಟ್ ಇನ್ಸೂರೆನ್ಸ್ ಜೊತೆಗೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ. ಸುಮಾರು ಇಪ್ಪತ್ತು ವರ್ಷದಿಂದ ಈ ನಮ್ಮ ಆಸ್ಪತ್ರೆ ಸಂಸ್ಥೆಯಿಂದ ವಿವಿಧವಾದ ರೀತಿಯಲ್ಲಿ ಜನರಿಗೆ ಸೇವೆಯನ್ನು ಮಾಡ್ಕೊಂಡು ಬಂದಿವಿ. ಅದರಲ್ಲಿ ಇದು ಒಂದು ವಿಶೇಷವಾಗಿದೆ ಸರ್.
ಎಷ್ಟೆಷ್ಟು ಪರ್ಸೆಂಟೇಜ್ ರಿಯಾಯಿತಿ ಕೊಡ್ತೀರಾ ನೀವು ಯಾವ ಸ್ಕೀಮಲ್ಲಿ?
ನೋಡಿ, ಶೇಕಡ ಐವತ್ತರಕ್ಕಿಂತ ಹೆಚ್ಚಿನ ಪರ್ಸೆಂಟೇಜ್ ಡಿಸ್ಕೌಂಟನ್ನು ನಾವು ಮಾಡಿದ್ದೀವಿ ಇವತ್ತು. ರಕ್ತ ಪರೀಕ್ಷೆಗಳಿರ್ಬೋದು, ಮತ್ತೊಂದರಲ್ಲಿರ್ಬೋದು, ಫ್ರೀಯಾಗಿ ಇವತ್ತು ಕಂಪ್ಲೀಟಾಗಿ ಇ ಸಿ ಜಿ ಇರ್ಬೋದು, ಡಾಕ್ಟ್ರ ಕನ್ಸಲ್ಟೇಷನ್ ಇರ್ಬೋದು, ಜಿ ಆರ್ ಬೆಸ್ ಚೆಕ್ಕಿಂಗ್ ಇರ್ಬೋದು, ಬಿ ಪಿ ಚೆಕಪ್ಸ್ ಇರ್ಬೋದು, ಮತ್ತು ವಿಶೇಷವಾಗಿ ಆ್ಯಂಜಿಯೋಗ್ರಾಮಿಗೆ ಸುಮಾರು ಏಯ್ಟಿ ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ಇವತ್ತು ಮಾಡ್ತಾಯಿದ್ದೀವಿ.